ಆಗಸ್ಟ್ 16ರಂದು ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ಜಾರಿಗೊಳಿಸದೆ ಹೋದರೆ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಡಿಎಸ್ಎಸ್ ಸಂಚಾಲಕ ಕುಂದವಾಡ ಮಂಜುನಾಥ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಆದೇಶ ನೀಡಿ ವರ್ಷ ಕಳೆದರೂ ರಾಜ್ಯದಲ್ಲಿ ಜಾರಿಯಾಗಿಲ್ಲ. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರ ಸ್ವೀಕರಿಸಿದ್ದು, ಅದನ್ನು ಜಾರಿ ಮಾಡಲು ಮೀನಾಮೇಷ ಎಣಿಸುತ್ತಿದೆ. congress ಪಕ್ಷ ಅಧಿಕಾರಕ್ಕೆ ಬರಲು ಎಸ್ಸಿ ಸಮಾಜ ಅತಿ ಹೆಚ್ಚು ಮತಗಳನ್ನು ನೀಡಿದೆ. ಆದರೆ ಅದೇ congress ಎಸ್ಸಿ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡುತ್ತಿದೆ ಎಂದು ಬೇಸರವನ್ನು ವ್ಯಕ್ತಪಡಿಸಿದರು. ಆಗಸ್ಟ್ 16ರಂದು ಒಳ ಮೀಸಲಾತಿ ಜಾರಿಯಾದರೆ ಸಿಹಿ ಹಂಚುತ್ತೇವೆ, ಇಲ್ಲದೆ ಹೋದರೆ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಲಿಂಗರಾಜು, ಸದಾನಂದ ಚಿಕ್ಕನಹಳ್ಳಿ, ಅನಿಲ್ ಕುಮಾರ್, ಬಿ ಹನುಮಂತಪ್ಪ, ಮೈಲಾರಪ್ಪ, BN Nagesh, ಚಿತ್ತಾನಹಳ್ಳಿಯ ನಾಗರಾಜ್ ಸೇರಿದಂತೆ ಮತ್ತಿತರರು ಇದ್ದರು.
ಒಳ ಮೀಸಲಾತಿಯನ್ನು congress ಸರ್ಕಾರ ಕೂಡಲೇ ಜಾರಿ ಮಾಡಬೇಕು ಅನ್ನೋಂಥ ಉದ್ದೇಶ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ಸಾಹೇಬ್ರವರೇ, ಪ್ರಪಂಚದ ಚಳುವಳಿಗಳ ಸಾಲಿಗೆ ಒಳ ಮೀಸಲಾತಿ ಹೋರಾಟವನ್ನು ಕೂಡ ಇವತ್ತು ನೆನಪು ಮಾಡ್ಕೊಂತಕ್ಕಂಥ ಒಂದು ವಿಚಾರ. 30 ವರ್ಷಕ್ಕೂ ಹೆಚ್ಚು ಕಾಲ ನಡೆದಂಥ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಚಳುವಳಿ ಇತ್ತು ಅಂದರೆ ಅದು ಒಳ ಮೀಸಲಾತಿ ವಿಚಾರಕ್ಕೆ ನಡೆದಂಥ ಚಳುವಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಏನೋ ಇಂದಿನ ಸರ್ಕಾರದ ಅವಧಿಯಲ್ಲಿ ಸದಾಶಿವ ಆಯೋಗದ ವರದಿ ಆಧಾರದ ಮೇಲೆ ನೀವು ಒಳ ಮೀಸಲಾತಿಯನ್ನು ಕೊಡ್ರಿ ಅಂತಂದೇಳಿ ನಾವು ಕೇಳಿದಂಥ ಸಂದರ್ಭದಲ್ಲಿ ಮಾನ್ಯ BJP ಸರ್ಕಾರದ ಮುಖ್ಯಮಂತ್ರಿಗಳು ಈ ವರದಿಯಲ್ಲಿ ದತ್ತಾಂಶಗಳಿಲ್ಲ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಏನು JC ಮಾಧುಸ್ವಾಮಿಯವರ ಉಪಸಮಿತಿಯನ್ನು ಮಾಡ್ತಾರೆ. ಆ ಉಪಸಮಿತಿಯ ವರದಿ ಆಧಾರದ ಮೇಲೆ ಕೂಡ ಕೇಂದ್ರ ಸರ್ಕಾರಕ್ಕೆ ಕಳಿಸಿದರೂ ಕೂಡ ಅಲ್ಲಿ ಆ ವರದಿ ರಿಜೆಕ್ಟ್ ಆಗಿ ಮತ್ತು ಸರ್ಕಾರಕ್ಕೆ ಬಂದದ್ದರ ಪರಿಣಾಮವಾಗಿ ಇಡೀ ಏನು ಹೋರಾಟದ ಮಾದಿಗ ಮತ್ತು ಸಂಬಂಧಿತ ಜಾತಿಗಳು ಸಂಪೂರ್ಣವಾಗಿ ಆ BJPಯನ್ನು ತೊರೆದು congress ಪಕ್ಷಕ್ಕೆ ಅಧಿಕಾರ ತರಲಿಕ್ಕೆ ಶತಾಯಗತೆಯ ಪ್ರಯತ್ನ ಮಾಡಿ ಆ ಪಕ್ಷವನ್ನು ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತು ಏನು congress ಪಕ್ಷದ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶ. ಆ ಸಂದರ್ಭದಲ್ಲಿ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದು ಪ್ರಥಮ ಅಧಿವೇಶನದಲ್ಲೇ ಇದನ್ನು ನಾವು ಪಾಸ್ ಮಾಡಿ ನಾವು ಒಳ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದಂಥ ಮಾನ್ಯ siddaramaiah ನವರ ಸರ್ಕಾರ ಇವತ್ತು ಇಡೀ ಮಾದಿಗರೆಲ್ಲರೂ 90% congress ಗೆ ಓಟ್ ಹಾಕಿದ್ದಾರೆ ಅಂದರೆ ತಪ್ಪಾಗಲಾರ್ದು. ಅಂದರೆ ಕಾರಣ ಇಷ್ಟೇ, ನಮಗೆ ಇವತ್ತು 30 ವರ್ಷದ ಹೋರಾಟದ ಇವತ್ತು ಹೋರಾಟವನ್ನು ಬೆಂಬಲಿಸಿ ಇವತ್ತು congress ಪಕ್ಷ ನಮಗೆ ನ್ಯಾಯವನ್ನು ಕೊಡಿಸೋದ್ರ ಮುಖಾಂತರ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ನಂಬಿರ್ತಕ್ಕಂಥ ಜನ ಇವತ್ತು ಈ 2 ವರ್ಷ ಕಳೆದರೂ ಕೂಡ ಅದ್ರ ಬಗ್ಗೆ ಇನ್ನೂ ಎಷ್ಟು ಆ ಮಟ್ಟಕ್ಕೆ ಇನ್ನೂ ಚರ್ಚೆ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಏನು ಸುಪ್ರೀಂ ಕೋರ್ಟು ಕೂಡ ಒಂದು ಆದೇಶವನ್ನು ಮಾಡ್ತದೆ. ಅದೇನಪ್ಪ ಅಂತಂದರೆ, ಒಳ ಮೀಸಲಾತಿ ಕೊಡ್ತಕ್ಕಂಥದ್ದು ಸಂವಿಧಾನವಾಗಿರ್ತಕ್ಕಂಥದ್ದು. ಆ ಒಂದು ಒಳ ಮೀಸಲಾತಿಯನ್ನು ಆಯಾ ರಾಜ್ಯ ಸರ್ಕಾರಗಳೇ ತೀರ್ಮಾನ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಪನ್ನು ನೀಡಿ ಈಗಾಗಲೇ ಒಂದು ವರ್ಷ ಕಳೆದಿದೆ. ಒಂದು ವರ್ಷ ಕಳೆದರೂ ಕೂಡ ಈಗ ಮೊನ್ನೆ.